ಹಾಯ್.
ಕೈ ಬಿಡು ಪುಟ್ಟಿ, ಕೈ ಬಿಡ, ಕೈ ಬಿಡ, ಕೈ ಬಿಡ.
ಬಿಡಲ್ಲ ಬಿಡಲ್ಲ ಬಿಡಲ್ಲ. ಛೀ! ನಾನ್ ನೋಡಿದ್ರೆ ಹಿಂಗ್ಯಾಕ್ ಮಾಡ್ತೀನಿ?
ನೋಡ್ ಪುಟ್ಟಿ, ನನ್ ಸ್ಟೇಟಸ್ ಏನ, ನಿನ್ ಸ್ಟೇಟಸ್ ಏನು? ಏನ ನಿನಗ ನನಗ ಹೊಂದುದಿಲ್ಲ, ಅರ್ಥ ಮಾಡ್ಕೋ. ಏನ ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ನಾನ್ ನಿನ್ ಸಣ್ಣಕಿರ್ತ್ಲೆ ನೋಡ್ಕೊಂತ ಬಂದೀನಿ, ನಾನ್ ನಿನಗ್ ಸಿಗುದಿಲ್ಲ, ಮುಂದ್ ಲೈಫ್ನ್ಯಾಗು ಸಿಗಾಕ್ ಆಗುದಿಲ್ಲ, ಅರ್ಥ ಮಾಡ್ಕೋ. ನಿನ್ನ ಕೈ ಮುಗಿಂದ್ರೆ ಕೈ ಮುಗಿತೀನಿ, ಏನ ತಿಳ್ಕೊ.
ಇಲ್ಲಿ ಸ್ಟೇಟಸ್ ವ್ಯಾಲ್ಯೂ ಬಂದಿಲ್ಲ. ನಿನ್ ಸ್ಟೇಟಸ್ ಏನ್, ನನ್ ಸ್ಟೇಟಸ್ ಸ್ಟೇಟಸ್ ವ್ಯಾಲ್ಯೂ ಬಂದಿಲ್ಲ. ಇಲ್ಲ, ನಾ ನಿಂಗ್ ಲವ್ ಮಾಡಾತೀನಿ, ನಿನ್ನ ಲವ್ ಮಾಡ್ಬೇಕಷ್ಟೇ.
ಆಗುದಿಲ್ಲ, ಆಗುದಿಲ್ಲ.
ನಾ ಕೇಳೋದಿಲ್ಲ, ಕೇಳೋದಿಲ್ಲ.
ಈ ಬಸ್ಯಾ ನಿಮ್
ಎಲ್ಲಿ? ವಾವ್, ಬಂದ್ಲಿ ಇವತ್ತಾಕಿ. ಇವತ್ತೈತ್ಲಿಕ್ಕೆ ಅದು.
ಇಲ್ಲೇ ಅಲ್ಲ, ಅಲ್ಲಿ ಹೋಗಿ ಮಾಡ. ಹೇಳಾಕತ್ತಿ ಅದ್ ಹೇಳಾಕತ್ತಿ ಮಾಡಾಕತ್ತಿ ಹದಿಮೂರನೇ ತಿಂಗಳು ಚಾಲೋ ಆತ್ನಿಂದ.
ಇವತ್ ಮಾಡೇ ತೀರ್ತಾನ ಎಲ್ಲವಕ್ಕಿನ. ನೋಡ್ಲೇ ದೋಸ್ತ, ಇವತ್ ಬಿಟ್ಟು ಹೇಳ ಮತ್ತಕಿನ. ಹ್ಮ್ ನೋಡತ್ತ. ನಿನ್ನ ನಿನ್ನ
ಬಾಯಿಲ್ಲ ಇನ್ನಿಂದ ಜೋರ್ ಮಾತಾಡ.
ನಿನ್ನ ನಿನ್ನ ಭಾಳ ಇಷ್ಟಪಟ್ಟೆ ನಾನು.
ಏನ ಏನ ನಿನ್ನ ಮಕ್ಕಕ್ ನಾಯಿ ಹುಚ್ಚು ಯಾ ಸರಿ ಅತ್ತಾಗೆ.
I love you.
ಕರಿ ವಶ್ಯ ಹೇಳತ್ತೇನ್ ಕೇಳ, ಮೊದ್ಲ ತಲಿ ಕೆಟ್ಟೈತಿ ನಂದ.
ಒಮ್ಮೆ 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 ಮಾಡಿ ನೋಡ, ಒಮ್ಮೆ ಲವ್ ಮಾಡಿ ನೋಡ, ಒಮ್ಮೆ ಲವ್ ಮಾಡು, ಒಮ್ಮೆ ಒಮ್ಮೆ.
ಏನ್ ಒಮ್ಮೆ ಮಾಡಿ ನೋಡುದ ಬಶ್ಯ, ಸುಮ್ನೆ ಹೇಳತ್ತೇನ್ ಮನಿಗ್ ಹೋಗುವ. ಏ ನಿನ್ ಮಕ್ಕಕ್ ನಾಯಿ ಹುಚ್ಚು ಅಯ್ಯ ಸರಿ, ಮತ್ತೇನ್ ಹೇಳುದ್ ಕೇಳ.
ಹುಚ್ಚು ಒಯ್ಲಿ ಅದ, ಆದ್ರೂ ನೀನ್ ಲವ್ ಮಾಡೋ ಬಿಡಲ್ಲ.
ಬಶ್ಯ ಮೊದ್ಲ ತಲಿ ಕೆಟ್ಟೈತಿ ನನ್, ಬಾಳ್ ಟೆನ್ಷನ್ ಒಳಗ್ ಬಂದೇನಿ, ಅರ್ಥ ಮಾಡ್ಕೊ ಹೇಳತ್ತೇನ್ ನೋಡ.
ಇವತ್ ಒಟ್ ಇವತ್ತ ಅಟ್ಟ ನಾ ಹೇಳ್ದ ಕೇಳ, ಒಂದು I love I love you ಅನ್ನೋ ಒಮ್ಮೆ ಲವ್ ಭಾಳ ಲವ್ ಮಾಡತ್ತ ನೀನು.
ನಾ ಹೇಳುದ್ ಕೇಳ, ನಾ ಮೊದ್ಲ ಬಾಳ ಬಶ್ಯ. ಏ ಹೋಗೋಪ್ಪ, ಸುಮ್ನೆ ಹೋಗು.
ಓ ಕೊಟ್ಟು
ಕರಿ ಬಶ್ಯ ಪ್ಲೀಸ್, ಕರಿ ಬಶ್ಯ ಹೇಳಿರ ಅರ್ಥ ಮಾಡ್ಕೊ.
ಒಮ್ಮೆ ಒಮ್ಮೆ ಲವ್ ಮಾಡಿ ನೋಡು, ಒಮ್ಮೆ ಲವ್ ಮಾಡಿ ನೋಡು.
ಕರಿ ಬಶ್ಯ ಏನ್ ಲವ್ ಮಾಡೋದ್ ನಿನ್ ಮನ್ನ?
ಪುಟ್ಟು ಪುಟ್ಟು ಪುಟ್ಟು,
ಬಶ್ಯ ಪ್ಲೀಸ್ ಅರ್ಥ ಮಾಡ್ಕೊ ಬಶ್ಯ.
ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ ನನ್ನ ಪ್ರೀತಿ. ಪುಟ್ಟು
ಏ ಮತ್ ಸಾಯಿಸ್ಬಿಡ್ಲೇನ ಇದನ್ ನಿನ್ ಮಕ್ಕಕ್ ಕರಿ ನಾಯಿ ಹುಚ್ಚಿ ಹೊಯ್ಯ ನಿಂದ ಇದೆ ಆಗ್ತಿ ನನಗ್.
ಪುಟ್ಟು ಪುಟ್ಟು ಪುಟ್ಟು, ಒಮ್ಮೆ ಲವ್ ಮಾಡ್ಪುಟ್ಟು.
ಬಶ್ಯ ಚಪ್ಪಲ ತಗೋತೇನೆ ನಿನ್, ಮತ್ತೆ ಹೇಳತೇನ್ ಕೇಳ.
ಹರ್ ಹರ್ ಲವ್ ಹೊಸ ಕೊಡ್ತಾನ, ಲವ್ ಮಾಡ.
ಏ ನಿನ್ ಮಕ ನಾಯಿ ನೆಕ್ಕ
ಪುಟ್ಟು ಪುಟ್ಟು ಒಮ್ಮೆ ಪುಟ್ಟು
ಒದ್ರಕೊಂತ ಬಂದ್ ನನ್ ಹಿಂದಿಂದ.
ಪುಟ್ಟು ಪುಟ್ಟು,
ಬಶ್ಯ ನಿನ್ಗ ಒಂದ್ಸಲ ಹೇಳಿರ ಅರ್ಥ ಆಗಲ್ಲ ಏನ್ ಬಶ್ಯ?
ಒಮ್ಮೆ ಒಮ್ಮೆ I love ಅನ್ನು ಪುಟ್ಟು ಪುಟ್ಟು ಪುಟ್ಟು.
ಬಶ್ಯ ಪ್ಲೀಸ್
ಪುಟ್ಟು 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 ಒಮ್ಮೆ ಲವ್ ಮಾಡಿ ನೋಡ್.
ಅಪ್ಪ ಏ ಹೋಗ ನೀನ್ ದರಿದ್ರ ಬಾವ ಹೋಗ. ಅಪ್ಪ ಅಪ್ಪ ಬಾ ಇಲ್ಲ, ಇಲ್ಲಿ ನೋಡಿ
ಏನ್ ಬೇ? ಹಾ ಬಂದೆ.
ನಮಸ್ಕಾರ ಮಾವ, ಮಾವ ನಮಸ್ಕಾರ.
ಇವ್ನ.
ಯಾರ್ ಬೇವ?
ನನ್ ಲವ್ ಮಾಡ್ತಾನಂತ ಬೆನ್ನತ್ತ ನಂಗ.
ಮಾರಿ ನೋಡ್ಕೊಲ್ಲ ನಿಂದ ಮಾರಿನ.
ಒಮ್ಮೆ
ಇಲ್ಲ ಲವ್ ಮಾಡ್ತೀನಿ ಇಲ್ಲಿ ಮಟ್ಟ ಓಡ್ ಬಂದಿ.
ಹ್ಞೂ ಮಾವ,
ಏ ಹುಚ್ಚಿ ಹೋಗ, ತಿಪ್ಪ್ಯಾಗ ಹುಟ್ಟಿದ ಒಣಗಿದ ಗಿಡದ ಬದ್ನಿಕಾಯಿ ಮಕ ಆಗೈತಿ.
ಹಾ ಹೋಗ.
ಲವ್ ಮಾಡ್ತಾನಂತ, ಲವ್ ಲವ್ ಮಾಡು ಮಾರಿ ನೋಡ್ ನಿಂದ.
ಒಮ್ಮೆ ಮಾಡ್ಬಿಟ್ಟು
ನನ್ನ ಮಗಳನ್ನ ಹೆಂಗ್ ಬೆಳ್ಸಿನ ಗೊತ್ತ ನಾನು?
ಹೆಂಗ್ ಬೇಸಿ
ಹೂ ಹೂನ್ ಹೆಂಗ್ ಬೆಳ್ಸಿ ನಾನು, ಅಟ್ ಚಂದ
ಹೋ ನಂಗ್ ಬಯಸ ನಮ್ಮಪ್ಪ.
ಅದ ಹೂ ಅದ ಹೂ ಕೊಡು ಮಾವ ನನಗೊಂದು.
ಬೆಳ್ಸಿ ನಾನು. ತಗೊಂಡ್ ನಿನಗ ಹಕ್ಕೆ ಇನ್ನ ನಡಿ ಇನ್ನ, ಮತ್ ಇಲ್ಲಿ ಮಟ್ಟ ಬಂದ್
ಅಪ್ಪ ತಗೋಪ್ಪ ತಗೋ.
ಮಾವ ಅಲ್ಲಿ ಅಂಗಡಿ ಮುಂದೆ ಅಂಗಡಿ ಮುಂದೆ ನಿನ್ ಮಗ ಒಬ್ಬ ಇದು ಮಾಡ ಪ್ರೀತಿ ಮಾಡಂತ ನೋಡ.
ಕೇಳ್ತಿ, ನಡಿ ಇನ್ನ. ಏನಾಗ್ತಾರಲ್ಲ ಬೇವ, ಹೌದಾ?
ಒಟ್ಟ ಬಿಟ್ರ
ಹಾ ಹಾ
ಅಪ್ಪ ಅದು
ಊರ ಹಾಕರ್ ಬಿಟ್ರು ಹೇಳ.
ಹಾ ಹಾ
ಅಪ್ಪ ಅಪ್ಪ ಒಂದ್ ಹುಡ್ಗನ್ ಲವ್ ಮಾಡತನ್ನ.
ಮತ್ತೆ ಇಲ್ಲಿ ಮಟ್ಟ ಯಾಕೆ ಬಂದ್ ಹೇಳಕ್ ಕುಂತನವ? ಮತ್ ನನಗೆ ಹೇಳ್ಬೇಕಾಗಿತ್ತಿಲ್ಲ ನೀ ಮನ್ಯಾಗ. ಬಾ ನಡಿ, ಸಣ್ಣ ಹಾಕಿದ್ದಿ ಮನೆಗೆ ನಡಿ.
ಅಪ್ಪ ಅದು
ಅಲ್ಲೇ ನಿನಗೆ
ಅಪ್ಪ ನೋಡಪ್ಪ, ನಾ ಹುಡ್ಗನ ಮದ್ವಿ ಮಾಡ್ಕೋತೇನ.
ಅಲ್ವೇ ನಿನಗ ಸಾಲಿ ಕಳ್ಸಕ ಕಳ್ಸಿನು ನಿನಗ. ಮತ್ತ ಇದು ಹಿಂಗತೆ ಮಾಡಿದ್ರೆ ಹೆಂಗದ? ನಮ್ಮ ಮಗಳು ಸೆಣ್ಯಾಕ ಆಗ್ಲಿ, ಆ ಒಂದ್ ಚಲೋ ಉದ್ಯೋಗ ಮುಂದ ಉದ್ಯೋಗ ಹತ್ಲಿ ಅಂತೇಳಿ ನಾ ಖರ್ಚು ಮಾಡಿ ನೀ ಸಾಲಿಗೆ ಹಚ್ಚಿದ್ರಂತಂದ್ರ ನೀನು ಒಂದ್ ಹುಡುಗನ್ ಲವ್ ಮಾಡಿ ನಿಂತಿರ್ತಿದಿ. ಆ ಹುಡುಗರ ಏನ್ ಕೆಲಸ ಮಾಡ್ತಾನ ಅವ್ನ ಉದ್ಯೋಗ?
ಅಪ್ಪ ನೋಡಪ್ಪ, ಅವ ದಿನ ದುಡದ ದಿನ ತಿಂತಾನ ನೋಡು.
ಹಾ
ಅವ ಏನು ಮಾಡಂಗಿಲ್ಲ, ಅವಂಗೇನ್ ಬಿಸ್ನೆಸ್ ಬಿಸ್ನೆಸ್ ಏನಿಲ್ಲ. ಅವ್ನ್ ದಿನ ದುಡ್ದು ದಿನ ತಿಂತಾನ. ನಾ ಅವಂಗ ಸಣ್ಣಾಗಿರ್ತಾಗಿಂದಾನು ಲವ್ ಮಾಡತ್ತೇನಪ್ಪ.
ನೋಡ
ನಾ ಅವನ ಲವ್ ಮಾಡಾಕಿ, ನಾ ಅವನ ಮದ್ವಿ ಮಾಡ್ಕೋಕಿ ನೋಡ.
ಅಲ್ವಾ, ತುರ್ತ್ ಮೆಟ್ಟಿನ ನೋಡಕ್ ಹೋಗ್ಬಾರ್ದು. ಮುಂದ ಅಣ್ಣ ಅವ್ರು ಹೊಂದಾಣಿಕೆ ಆಗಿ ಚಂದಾಗಿದ್ರ ಒಳ್ಳೇದು.
ಅಪ್ಪ ನನಗೇನು ಹೇಳ್ಬೇಡ, ನಾ ಅವನ ಮದ್ವಿ ಮಾಡ್ಕೋಕಿ. ಹಾ ಅಷ್ಟ.
ನಿನಗ ಹೇಳಿದ್ರ ಅರ್ಥ ಆಗ್ತೈತಿಲ್ಲ, ನನ್ ಹಿಂದ ಬರಾಕ್ ಹೋಗ್ಬೇಡ, ನಾ ಎಲ್ದಂಗ ಅರ್ಯಾಕ್ ಹೋಗ್ಬೇಡ, ಹೇಳೋದು ಕೇಳ. ಏನ ಅರ್ಥ ಮಾಡ್ಕೊಪ್ಪಿ ಪುಟ್ಟಿ, ನಿನ್ ಕೈ ಮುಗಿದು ಕೇಳ್ಕೊತೀನಿ, ನನ್ ಹಿಂದೆ ಬರಾಕ್ ಹೋಗ್ಬೇಡ. ಯಾಕಂದ್ರೆ ನಿನ್ ನಿನಗೆ ಹೆಂಗ್ ಹೇಳ್ಬೇಕನ್ನೋದು ನನಗ ಆಗತ್ತಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ. ಏನ್
ನನಗ ಕೇಳಾಕ ಆಗುದಿಲ್ಲ ಅಪ್ಪಿ. ಏನ್ ಗೊತ್ತೈತಿ, ನಾನು ನಿನ್ ಸಂಬಂಧಾಗಿ ಅಪ್ಪ ಅಮ್ಮನೆಲ್ಲಾ ಬಿಟ್ಟು ಬಂದೇನಿ, ನನಗೂ ಆಗುದಿಲ್ಲ. ನೀ ಏನ್ ಹೇಳಿದ್ರು ನಾ ಚೊಕ್ ಕೇಳೋದಿಲ್ಲ ನೋಡ್.
ಯಾರಿಗ್ ಕೇಳಿ ಬಂದಿ?
ಹ ಯಾರಿಗ್ ಯಾಕ್ ಕೇಳ್ಬೇಕು?
ನನಗ್ ಕೇಳಿದಿ ನನಗ್ ಕೇಳಿದಿ ನೋಡ, ನನಗ ನೀ ಇಷ್ಟ ಅದಿ, ಆದ್ರ ಅದ್ರ ಬರ್ತ್ರ ನಾನ್ ನಿನಗ್ ಪ್ರೀತಿ ಮಾಡಿ ಲವ್ ಮಾಡಿ ಕ್ಯಾಸ್ ಮದ್ವೆ ಆಗ್ತೇನಂತ ಇಲ್ಲ.
ಯಾಕ್ ಕೇಳ್ಬೇಕ? ಹಾ
ಪ್ಲೀಸ್,
ನನಗ್ ಗೊತ್ತಿಲ್ಲ, ನಾ ಕೇಳೋದಿಲ್ಲ ಅಷ್ಟ.
ನಿನಗ್ ಎಷ್ಟ್ ಹೇಳಿದ್ರು ಅಷ್ಟೇ. ನೀನ್
ನಂಗ್ ಗೊತ್ತಿಲ್ಲ.
ಲೇ ಮಂಗ್ಯ, ಅಲ್ಲಿ ಹುಡುಗಿ ನೋಡಿಲ್ಲ ನೀ ಯಾರ ಇಲ್ಲೇ ಜಿಗಿದಾಡತ್ತೆ, ಇಲ್ಲಿ ಅವ್ನು ತಪ್ಕೊಳಕತ್ತಾಳ ಆಕಿ.
ಹೌದು ಹೌದ್ರಿ,
ನೀ ಯಾವ್ದ್ಲೆ ಕೈ ಕಪ್ ಮಂಗ್ಯಾನ ಇಲ್ಲೇ ಯಾವ್ದ್ಲೆ
ತಡ್ಲಿ ಹೋಗೇ ಬಿಡ್ತೇನೆ ನಾನು.
ನಡಿ ಓಡ.
ಪುಟ್ಟಿ ಪ್ರೀತಿ ಪ್ರೀತಿ ಪುಟ್ಟು ಒಮ್ಮೆ ನನ್ನ ಪ್ರೀತಿ, ಒಮ್ಮೆರ ಪ್ರೀತಿ ಒಮ್ಮೆರ ತಗೊಂಡ್ರು ಪ್ರೀತಿ.
ಏ ನೀನ್ ದರಿದ್ರ ಬಾವ, ಗೊತ್ತಾಗ್ತೈತಿಲ್ಲ ನಿನಗ? ತಗೋಲಿ ಕಾಲಾಗಿನು, ಕಾಲಾಗಿನು ತಗೋಲಿ.
ಪ್ರೀತಿ ಮಾಡತ್ತೀನಿ, ಹಳ್ಳ ಹಿಡ್ಕೊಂಡ್ ಹೋಗ್ರು ಮರ, ಇದ ಬೇಕಾಗಿತ್ತು ನನಗೂ.
ಏ
ಪುಟ್ಟು ಪುಟ್ಟು ಅವ್ನ್ ಕೂಡ ಏನ್ ಮಾಡ್ತೀನಿ?
ಏ ದರಿದ್ರ, ನಮ್ಮಪ್ಪ ಕರೀಲಿ.
ನನ್ ಪ್ರೀತಿ ನನ್ ಪ್ರೀತಿ ಮಾಡು ಪುಟ್ಟು.
ನಾನ್ ನಿನ್ ಮಾಡಲ್ವ. ನೀ ತಲಿ ತಳಗ್ ಮಾಡಿ ಕಾಲ್ ಮ್ಯಾಗ್ ಮಾಡಿ ಎಲ್ಲಾ ಉಲ್ಟಾ ಮಾಡ್ಕೊಂಡ್ ನಿಂತ್ರು ನಾನ್ ನಿನ್ ಮಾಡ.
ಏನ್ ಮಾಡೋನು ಮಾಡ್ತಾನ, ನನ್ ಪ್ರೀತಿ ಮಾಡ ಪುಟ್ಟು.
ಪುಟ್ಟು ಪುಟ್ಟು
ಹಿಡ್ಕೊಲೆ ಹೊಂಟ್ಲ ಹಿಡ್ಕೋ
ಇದು ದರಿದ್ರ ಗಾಡಿ.
ಪುಟ್ಟು ಅಲೇ ಪುಟ್ಟು.
ಹಿಡ್ಕೋ. ಇಲ್ಲೇ ಕರ್ಕೊಂಬಲ್ಲಿ ಕರ್ಬೇಶನ.
ಹಾ ದೋಸ್ತ, ನಮ್ಮ ಮಾವನ್ ಮಗಳ ಫುಲ್ಲು ರೆಡಿ ಆಗಿ ಪಾರ್ಕಿ ಬಂದಿರ್ತಾವತ್ತ.
ಯಾವ ಮಾವನ್ ಮಗಳ?
ಅಲ್ಲಿ ಮಣ್ಣು ನೋಡಿದಲ್ಲಿ ಮಾವ ಕಂತ ಕೈ ಮುಗಿದ್ನಿ, ಹೂ ಹೂವಿನಂಗ ಅದಾಳ ಅಂದಲ್ಲ,
ಇಟ್ ಲಘು ಮಾವ ಅದ ಅವ್ನ ನಿನಗ?
ಆದಂಗ ಅಂತ ತಿಳ್ಕೊಂಬಿಡಲ್ಲ.
ಈಗ ಆಕಿ ಸಂಬಂಧ ಖರ್ಚು ಮಾಡಿ ತಗೊಂಬೈತ್ನಿ.
ಏನ್ ಖರ್ಚು ಮಾಡ್ತಿದ್ವಿ ಅದ್ರ ಸಂಬಂಧ?
ಯಾ ಸುಳ್ಳ ರೊಕ್ಕ ಮಾಡ್ತಿ, ಇಲ್ಲಿ ಇಟ್ಕೋಬೇಡ ಅದನ್ನ.
ಇಲ್ಲ, ಒಟ್ಟ ಆಕಿ ನಡುವೂರ ಕಡದ್ರ ಕಡಿಲಿ ಅವ್ರ ಮಾ ನಮ್ಮ ಮಾವ ಬಾಣ್ ಕಪ್ಪಕ್ ಒಯ್ದ ಒಯ್ದ ಆಕಿನ.
ಹುಚ್ಚ, ಇಲ್ಲಿ ಇಟ್ಕೋ ಅದನ್ನ, ಈಗಿನ ಲೇಟೆಸ್ಟ್ ಇದೆ.
ಲೇಟೆಸ್ಟ್ ಅನ್ನಿದೆ ಗೊತ್ತಿಲ್ಲ.
ಹಾ ತೆಗದ್ರದ ಹಿಂಗ್ ಮಾಡಿ ಹಿಂಗ್ ತೆಗದ್ ಹಿಂಗ್ ಪ್ರಪೋಸ್ ಮಾಡ್ರ ಅಲ್ಲೇ ಬೀಳ್ಬೇಕಾಕಿ ನಿನಗ.
ಹಾ ಹಿಂಗಂದಿ ಬಾಲ್ಯ ದೋಸ್ತ.
ನಡಿ,
ದೋಸ್ತ ಇಲ್ಲೇ ಒಂದ್ ಕುರ್ಚಿ ಮ್ಯಾಗ ಕೂತಿರ್ತ ಬಾಲ್ಯ ದೋಸ್ತ, ಒಟ್ಟ ಬಿಡುದ್ ಬೇಡ ಒಟ್ಟಕಿನ ಸಡ್ಲ ಬಿಡಂಗಿಲ್ಲ ಹಳೆಯ.
ಇಲ್ಲೇ ಕುಂತಿರ್ತಾಳೆ ಏಕೆ? ನೀ ಸಡ್ಲ ಬಿಡ್ಬಾರ್ದು ಹೋಗಿ ಒಟ್ಟ. ನಮ್ಗೆ ಯಾಕೆ ನೀ
ಬಾ ದೋಸ್ತ, ದೋಸ್ತ ಬಾ
ಲೇ ದೋಸ್ತೆ, ನನಗ ಆ ಪುಟ್ಟಿ ಸಲುವಾಗಿ ಸಾಕಾಗೋಗಿತ್ಲಿ ದೋಸ್ತ.
ಹಾ, ಯಾ ಪುಟ್ಟಿ?
ಸಾಲ್ಯಾಗ ಹುಡುಗ ತುಂಬಾ ಸುರ್ಸ್ಕೊಂತ ಸಣ್ಣಾಗಿದ್ದಾಕೆ ಆಯ್ಕೆ
ಆಕೆ ಈಗ ಅದು ನೋಡ್ರಿ ಏನಂತೇನಿ, ದಂತದ ಗೊಂಬೆ ಆದಂಗ ಆಗ್ಯಾಳ.
ಸಣ್ಣಾಗಿದ್ದ ನೋಡಿದ್ ನಾನು, ಈಗ ಹೆಂಗ ಗೊತ್ತಿಲ್ಲ.
ಆ
ಯಾವ್ದೆಲ್ಲಾ ಬಿಡ್ರಪ್ಪ, ನನ್ನ ಪರಿಸ್ಥಿತಿ ಕೇಳ್ರಿ ಇಲ್ಲಿ. ಈಗ ಆಕಿ ನನಗ ಮದ್ವಿ ಮಾಡ್ಕೊ, ನನಗ್ ಪ್ರಪೋಸ್ ಹೊಡಿತೇನೆ ಅಂತೇಳಿ ಇವತ್ ನನಗ ಹೇಳ್ಯಾಳ.
ಏನಾಗೈತ್ ನಿನಗ?
ಆದ್ರೆ ಏನ್ ಮಾಡ್ತಾಳ ಅನ್ನೋದು ನನಗ್ ಗೊತ್ತಿಲ್ಲ. ಮದ್ವಿ ಆಗತ್ತೇನೆ ನಿನಗಂತ ಗಂಟು ಬಿದ್ದಾಳ. ಆದ್ರ ನನ್ನ ಪರಿಸ್ಥಿತಿ ನಿನಗ್ ಗೊತ್ತೇ, ಇವಂಗ್ ಗೊತ್ತೇ. ಆದ್ರ ಅಕ್ಕಿಗೆ ಏನ್ ಗೊತ್ತಲೇ ದೋಸ್ತ? ಯಾಕಂದ್ರೆ ನನ್ನ ಮದ್ವೆ ಆದ್ಲಂದ್ರ ಅಕ್ಕಿಗೆ ಹಳ್ಳ ಹಿಡ್ದು ಹೋಗ್ತಾಳೆ ಆಕಿ. ಆಕಿನ ಲೈಫ್ ಎಲ್ಲಾ ಬರ್ಬಾದ್ ಆಗ್ತೈತಿ. ಹೆಂಗ್ ಹೇಳ್ಬೇಕನ್ನೋದು ತಿಳಿಯತಿಲ್ಲ ಆಕಿಗೆ ನಾನು.
ನೋಡ್ ದೋಸ್ತ, ಹೇಳ್ಬಿಡ್ಬೇಕಿಲ್ಲ ಅವ್ರ ಅಪ್ಪಾಗ ಹೋಗಿ ಹಿಂಗ್ ಮಾಡಾತಾಳ ಕಾಡಾತ ಅಂತಂದ.
ಅವ್ರ ಅಪ್ಪಾಗ ಹೋಗಿ ಹೇಳಿದ್ರು ಏನ ಆಕಿನ ಹೋಗಿ ಹೇಳ, ಅವ್ರ ಅಪ್ಪಾಗ ಹೋಗಿ ಹೇಳ್ಯಾಳ ಆಕಿನ ಏನಂತ ಹೇಳ್ಯಾಳ ಹೇಳ, ನಾ ಅವ್ನ ಮದ್ವೆ ಆಗ್ತೇನೆ, ನಾ ಏನು ಸಂಬಂಧ ಬೀಳಾಕ್ ಹೋಗ್ಬಿಡ್ರಿ, ನಾ ಹೋಗಿ ಅವ್ನ ಮದ್ವೆ ಆಗ್ತೇನೆ ಅಂತ ಹೇಳ.
ಹಾ ಹಾ
ಅಂತ ಹುಡುಗಿ ನಮ್ಗೆ ಸಿಕ್ಕಿದ್ರ ಹೆಂಗ ನೀನ್ ಇಂತ ಚಾನ್ಸ್ ಬಿಡ್ತಿದ್ಯಲ್ಲ ಅವ ಮತ್ತೆ.
ಏನ್ ಮಾಡೋದ್ ದೋಸ್ತ, ನನ್ ಹಣೆ ಬರನೇ ಕೆಟ್ಟೈತಿ
ದೋಸ್ತ, ನಾನು ಇಷ್ಟು ಗುದ್ದಾಡಕತ್ರ ನಮ್ಗ ಯಾವ ನೋಡುವಲ್ಲ ಹೊಳ್ಳಿ ಅಂತ ಕುಂದ ನಿನಗೆ ಇಷ್ಟ ಇಷ್ಟ ಗಂಟೆ ಬಿದ್ದ ಅಂದ್ರ ನೋಡಿ ಮಾಡ್ಕೊಂಡ್ಬಿಡ್ಬೇಕಲ್ಲ ನೀನ.
ಹಾ.
ದೋಸ್ತ. ನನ್ನ ಪರಿಸ್ಥಿತಿ ಏನನ್ನೋದು ನಿನ್ಗೆ ಗೊತ್ತೈತಿಲ್ಲ.
ಗುರ್ತೈತ್ ಬಿಡ,
ಮತ್ತ ಹಗಲೆ ಮುಗಲೆ ಹೇಳಿದ್ರ ಅದ ಒಂದ್ ನನ್ನಿಂದ ಒಂದ್ ಹೆಣ್ಣಿನ ಬಾಳ ಹಾಳಾಗಬಾರ್ದಂತೇಳಿ.
ಇದ್ದಷ್ಟ್ ದಿನ ನೋಡಿ ಇದು ಮಾಡ್ಕೊಂಡ್ಬಿಡ್ಬೇಕಲ್ಲ.
ಬೇಡ ದೋಸ್ತ, ಆಕಿ ಇವತ್ತು ಬರ್ಲಿ, ಆಕಿ ಏನಿದ್ದು ಹೇಳ್ತೇನೆ. ಫೋನ್ ಬಂತ ನೋಡಿ ಯಾರ್ದ, ಎಲ್ಲಿ ಬಿಡ ಹಾಕಿದ ಅದು ಫೋನ್.
ಆಕೆ ಅಯ್ಯೋ.
ಹ್ಮ್
ಎಲ್ಲ ಮುಡಿಗಿನ್ನ
ದೋಸ್ತ. ದಿವ್ಸ ಇಟಿಟ ಇಟಿಟ ತೆಗೆದು ಇಷ್ಟ ಚಿತ್ರ ಮಾಡಿ ಹಾಕಿದೆ ನಮ್ ಪುಟ್ಟಿದ.
ಇದು ನಿಮ್ ಪುಟ್ಟಿ ಚಿತ್ರ ಇದೆ.
ಹ್ಞೂ ಅಪ್ಪ, ದಿವ್ಸ ನೆನಪಿಗೆ ಆಗಿ ಏನ್ ಮಾಡ್ತಿ,
ಆತರ ಬಾದ ಅದೇಣಿ
ಬಾದ್ ಆಗೋದೇನಿಲ್ಲ, ಬಿಡಂಗೆ ಇಲ್ಲ ಒಟ್ಟ ಒಟ್ಟ.
ನೋಡ್ ಮರ, ಎಲ್ಲದ ನೋಡ್ ಪಟ್ನ ನೋಡಕ್
ಬರ್ತಾನೆ ಅಂತ ಹೇಳಿ. ಹಾ ಅಲ್ಲಿ ಬರ ಅಂತಾಳೆ, ಅಲ್ಲಿ ಬರ ಅಂತ ಗಿಡದ ಮಗ.
ಅದಾಳು. ನಡಿ ನಡಿ ಹೋಗು ನಡಿ ಪಟ್ನ ನಡಿ.
ದೋಸ್ತ ನೋಡ್ಲಿ, ಅಲ್ಲಿ ನನ್ನ ಹುಡುಗಿ ಎರಡು ಹೂ ತೊಗೊಂಬಂದಾಳೆ ಪ್ರಪೋಸ್ ಮಾಡಾಕ.
ಬಿಳಿಯದೊಂದ್ ಐತಲ್ಲ ನನಗ, ಕೆಂಪದ್ ನಿನಗದ.
ಮಳ ನನಗ ಎರಡು ಹೂವ.
ಹೋಗ್ಲಿ ಬಿಡು, ನೀನ ಕೊಡ್ ಮರ, ನೀ ಆಕಿಗಿಂತ ಮೊದಲು ನೀನ ಕೊಡ.
ಏನಿದೆ?
ಗುಲಾಬಿ.
ಏ ಬೇವರ್ಸಿ, ಕಣ್ ತಗದ್ ನೋಡಿ ಏನೈತಂತಂದ.
ದೋಸ್ತ, ಮ್ಯಾಗಿನ ಪಕ್ಕ ಇಳಿದ್ರು.
ಎರಡು ಬಿದ್ದಿರ್ಬೇಕು, ಅದನ್ನ ಕೊಡ.
ಏ ಸರಿ ಓ ನಿನ್ನ ಬಾವ ಸರಿ ಅತ್ತಾಗೆ ತಗೋಲಿ ನನ್ ಕಾಲಾಗಿನು.
ಪುಟ್ಟು I love you, Puttu I love you.
ಯಾಕ
ಸುಮಾ, ಹೊಟ್ಟಿಗೆ ಏನ್ ತಿಂತಿ?
ಯಪ್ಪ ಅಣ್ಣ
ಫೋನ್ ಬಂದಿಲ್ಲ ನಿಮ್ ಹುಡುಗಿದ?
ದೋಸ್ತ ಈಗ ಬಂತೇಳಿ, ನಾ ಚಲೋ ಮಾಡಿ ತಡಿಪ, ನನಗೆ ಗೊತ್ತೇನ.
ಪಾಪ ಎಂತ ಚಲೋ ಬಂದಿತ್ತ
ಯಾವಲೆ ಹೂ ಬಂದ್ಲಿಲ್ಲ ಮಾರಾಯ ಆಕಿ. ನಿನಗೆ ಹೇಳಿದ್ರೆ ತಿಳಿತೈತಿಲ್ಲ, ಬರಾಕ್ ಹೋಗ್ಬೇಡ ನನ್ ಹಿಂದ ಅಂತೇಳಿ. ಅರ್ಥ ಮಾಡ್ಕೋ, ನನ್ ಹಿಂದ್ ಬಂದ್ರೆ ನಿನಗೆ ಏನು ಸಿಗುದಿಲ್ಲ, ಕೈ ಮುಗಿದ್ ಕೇಳ್ಕೊತೀನಿ.
ನನಗ ಅದೆಲ್ಲ ಗೊತ್ತಿಲ್ಲ,
ಅಪ್ಪಿ ಹೇಳ, ಏನ ನನ್ ಹಿಂದ್ ಬೆನ್ನ ಹತ್ತಾಕ್ ಹೋಗ್ಬೇಡ
ಆಗುದಿಲ್ಲ ಅಣ್ಣ. ಹೇಳಣ್ಣ ಪ್ಲೀಸ್ ನೀನಾದ್ರೂ.
ದೋಸ್ತ. ನಿನ್ನ ಇಷ್ಟಪಟ್ಟ ಅವ್ರು ಬಂದಾರ, ನೀ ಇಷ್ಟಪಟ್ಟ ಎಂದು ಸಿಗುದಿಲ್ಲ. ನಿನ್ನ ಇಷ್ಟಪಟ್ಟ ಅವ್ರು ಬಂದಾರ
ದೋಸ್ತ. ನಿನ್ ಹೆಂಗ್ ಹೇಳ್ಬೇಕು ಅನ್ನೋದಾಗತ್ತಿಲ್ಲ ನನ್ಗೆ. ಸರಿ ಆಯ್ತು ದೋಸ್ತ, ನಿನ್ ಮಾತು ಕೇಳ ನಾ ಹೇಳ್ತೀನಿ.
ನೋಡಪ್ಪ, ಏನ್ ಮಾಡ್ತಿ? ನಾ ಅನ್ಕೆ ಹೇಳೋಷ್ಟ್ ಹೇಳಿದೆ, ನಿನ್ನ ಮರ್ಜಿ.
I love you. ನಾಳೆ ಮಟ್ಟ ಟೈಮ್ ಕೊಡ್ತೀನಿ, ವಿಚಾರ ಮಾಡಿ ಹೇಳ.
I love you ಅಂದ್ರೆ ನಾ ವಾಪಸ್ ಹೇಳ್ಬೇಕು. ಹೇಳು ಮಟನ ನಿಂದಿರ್ಲಿಲ್ಲ, ಹಂಗ ಹೋಗ್ಬಿಟ್ಲಕ್ಕೆ. ಬೇಡ ದೋಸ್ತ,
ನಿನ್ ಮ್ಯಾಲ ಪ್ರೀತಿ ಹೆಚ್ಚಾಗಿ ಹಂಗ ಮಾಡ್ಯಾತ ಆಕಿ.
ಹೋಗ್ಲಿ, ಆಗಿದ್ದಾತೇನ್ ದೋಸ್ತ. ನಮ್ಮ ಮನೆ ಬರ ಆಕಿಗೆ ನಾ ಹೇಳೇ ಹೇಳ್ತೇನೆ, ಆಕಿಗೆ ಅರ್ಥ ಮಾಡ್ಕೊಂಡ್ಲ ಹಂಗ.
ಹಾ
ನಾ ಇನ್ನ ಆಕಿಗೆ ಪ್ರಪೋಸ್ ನನಗ್ ಮಾಡ್ಯಾಳ ಆಕಿ, ನಾ ಇನ್ನ ಆಕಿಗೆ ಉತ್ತರ ಕೊಟ್ಟಿಲ್ಲ.
ಹಾ
ನಾಳೆ ಇದನ್ನ ಆಕಿಗೆ ಹೇಳ್ತೇನೆ, ಆಕಿ ನನ್ ಕೂಡ ಇರ್ತಾಳೆ ಇರುದಿಲ್ಲ, ನನಗೆ ಅದೆಲ್ಲ ಬೇಕಾಗಿಲ್ಲ.
ಹಾ ಹ್ಮ್
ಏನ್ ಆಕಿ ಆಕಿ ನಿಜವಾದ ಪ್ರೀತಿ ನನಗೆ ಮಾಡೋದಿತ್ತಂದ್ರೆ ನಂದು ಇದು ಪರಿಸ್ಥಿತಿ ಕೇಳಕ್ ನನ್ನ ಜೊತೆ ಇದ್ದೇ ಇರುತ್ತೆ.
ಹ್ಮ್ ಆತು ದೋಸ್ತ.
Hi hi friends, hi friends, ಈ ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಪ್ಪ ಅದೇ ತರ ನಮ್ ಕಮೆಂಟ್ ಬಾಕ್ಸ್ ನ್ಯಾಗ ಕುಲ್ಲಾ ಐತ್ರಿ, ಕಮೆಂಟ್ ಮಾಡಿ. ಹಾಗೂ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ವಿಡಿಯೋ ಮಾಡ್ಬೇಕಾದ್ರ ಕಾರಣ ನಾವ್ ಎಷ್ಟ್ ನಕ್ಕೇವ ಅಂದ್ರೆ ನಮ್ಗ ಗೊತ್ತ. ಇಷ್ಟ ದಿನ ನಾವ್ ಕಾಮಿಡಿ ಮಾಡ್ತಿದ್ವಿ, ಅದ್ರಾಗ ಇಷ್ಟ್ ನಗು ಬರ್ತಿದ್ದಿಲ್ಲ. ಆದ್ರೆ ಇವತ್ ನಾವ್ ಸೀರಿಯಸ್ ಮಾಡೇವ, ಆದ್ರೆ ಇಷ್ಟ ಇವತ್ ನಗು ಬಂದೈತೆ ಅನ್ನೋದು ನಾವ್ ತಿಳ್ಕೊಂಡಿದ್ದಿದ್ದಿಲ್ಲ. ಹೇಳ್ರಿ.
ಇವತ್ತು ಬಾಳ್ ನಕ್ಕೇವ್ ನಾವು. ಈ ವಿಡಿಯೋನ ನೋಡ್ಕಿಸಿ ನೀವು ನಗ್ರಿ. ಇನ್ನು ಪಾರ್ಟ್ ಟು ನಿಮಗೆ ಏನಾರ ಇದ್ರ ಬದಲು ವಿಡಿಯೋ ಇಂಟ್ರೆಸ್ಟ್ ಹಾಕಿಸ್ ಬೇಕಂದ್ರ ತಪ್ಪದೆ ಕಮೆಂಟ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, Dharwad Shekya subscribe ಆಗಿ. ಹಾಗೂ ಇನ್ನೊಂದೇನಪ್ಪಾ ಅಂದ್ರೆ ಇದ್ರ ನೆಕ್ಸ್ಟ್ ಪಾರ್ಟ್ ನೀವು ಕಮೆಂಟ್ ಮಾಡ್ರಿ, ನಾವು ನಿಮ್ಗೆ ಆದಷ್ಟು ಜಲ್ದಿ ತರಾಕ ಪ್ರಯತ್ನ ಪಡ್ತೀವಿ. ಹೇಳ್ರಿ ನೀವು.
ಇದ್ರದ್ ನೆಕ್ಸ್ಟ್ ಪಾರ್ಟ್ ಇನ್ನು ಬರೋದಿದೆ ರೀ, ಏನಿದೆ ಅಂತ ಸಸ್ಪೆನ್ಸ್ ಒಳಗಿದೆ, ದಯವಿಟ್ಟು ನೋಡೋದನ್ನ ಮಿಸ್ ಮಾಡ್ಬೇಡಿ.
ಹಾ, Dharwad Shekya ಎದಕ್ಕ ಹೋಗಿ ಹುಡುಗಿಗ್ ಬ್ಯಾಡ ಅನ್ನತನ ಅನ್ನೋದು ಅದು ಬರ್ತೈತ್ರಿ.
ಸಸ್ಪೆನ್ಸ್ ಇದೆ.
ನೋಡ್ರಿ ಗಂಟಿ ಮುಂಡು.
ಬೆಲ್.